ಬ್ಯುಸಿಯಾಗಿರಬೇಕು, ಇಲ್ಲಾಂದರೆ ನೋಡಿ ಡಲ್ಲಾಗ್ಬಿಟ್ಟ ನೋಡೋನು, ಹೊಡಿತು ಬಿಡು ಅವನಿಲ್ಲತ್ತೆ, ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆದವನು, ಅವ್ನದೇನಿಲ್ಲ ಇನ್ನು ಮುಗೀತವನ ಆಟ. ಏಯ್ ನೋಡೋ ನೆನ್ನೆಯಿಂದ ಮಂಕಾಗ್ಬಿಟ್ಟವನೆ ಅವನೇನೋ ಅಷ್ಟೇ ಕಣ ಅವನು, ಏಯ್ ನಾಳೆಯಿಂದ ನೋಡಿ ನಂದು ಆಟ ನೋಡಿಲ್ಲ ನಾನು ಹೆಂಗೆ ಆ್ಯಕ್ಟಿವ್ ಆಗಿದ್ದೀನಿ ಅಂತ ಹಿಂಗೆ ತುಳಿದು ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಎವ್ರಿ ಡೇ ಆ್ಯಕ್ಟಿವ್ ಆಗಿ ಇತ್ಕೊಂಡು ಎಷ್ಟೇ ನೋವು ಇಲ್ಲ. ನೊಂದವ್ರ ಗುಂಪಿಂದ ತುಂಬ ಜನಕ್ಕೆ ಉಪಯೋಗ ಆಗಿದೆ. ಪ್ರತಾಪು ಕೂಡ ತುಂಬ ನೊಂದಿರ್ತಾರೆ ಆ ಟೈಮಲ್ಲಿ. ನಮ್ಮ ಟೀಮು ನಾವೇ ಅವನ್ನ ಲೀಡ್ರ್ ಮಾಡ್ತೀವಿ, ಲೀಡ್ರ್ ಮಾಡಿ ಅವನ್ನ ಇದು ದೊಡ್ಡ ಮಟ್ಟಕ್ಕೆ ಬೆಳೆಯಂಗೆ ಮಾಡ್ತೀವಿ. ಅವನ್ನ ಲೀಡರ್ಶಿಪ್ ಮಾಡಿ ಎಲ್ಲ ಮಾಡಿ ಅವರು ಮರ್ತು ಬಿಡ್ತಾರೆ. ಆ್ಯಕ್ಚುಲಿ ನೊಂದವ್ರ ಗುಂಪಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು ಅನ್ನೋದನ್ನ ನಾನು ವರ್ತೂರಣ್ಣ ಎಷ್ಟು ಸಪೋರ್ಟ್ ಮಾಡಿದ್ವಿ ಅನ್ನೋದು ಅವ್ರು ಮರ್ತು ಬಿಡ್ತಾರೆ. ಅದಾದಮೇಲೆ ಕಾರ್ತಿಕ್ಗೆ ಕೊನೆ ಮೂಮೆಂಟಲ್ಲಿ ಸಪೋರ್ಟ್ ಮಾಡಿದೆ ನಮ್ಮ ಗುಂಪು. ಅವ್ನಿಗೆ ವೋಟಿಂಗ್ ಹಾಕಿ ಗೇಮ್ ಆಡೋಕೆ ಬಿಟ್ಟು ಅವ್ನು ಆ್ಯಕ್ಟಿವ್ ಆಗಿರೋಂಗೆ ಮಾಡಿ ಎಲ್ಲ ಮಾಡಿದ್ವಿ. ನೆನ್ಕೋತಾರ ಇಲ್ವೋ ಗೊತ್ತಿಲ್ಲ, ನೊಂದವ್ರ ಗುಂಪಿಂದ ಎಲ್ರಿಗೂ ಅನುಕೂಲ ಆಗಿದೆ. ತನಿಷಿಂಗೆ ನೊಂದಿದಾಗ ತನಿಷಿಂಗೆ ಹೆಲ್ಪ್ ಮಾಡಿದ್ವಿ, ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ವಿ ಎಲ್ಲವಾಗ್ಲೂ.
ಎಸ್.
ನೊಂದವ್ರ ಗುಂಪು ಒಂಥರ ಸ್ಟ್ಯಾಂಡರ್ಡ್ ಅದು. ಯಾರು ನೊಂದಿರ್ತಾರೋ ಅವ್ರನ್ನ ನೋಯ್ಸೋಕೆ ಬಿಡಲ್ಲ, ಅವ್ರನ್ನ ನಗಿಸಿ ಕಳಿಸೋದು.